ನಮಸ್ಕಾರ ಸ್ನೇಹಿತರೆ, ದೀಪಾವಳಿ ಹಬ್ಬಕ್ಕೆ ಯಾವ ರೀತಿ ಅಕ್ಕಿ ಚಕ್ಲಿಯನ್ನು ದಿಢೀರಾಗಿ ಮಾಡೋದಂತ ಹೇಳ್ಕೊಡ್ತೇನೆ ಬರ್ರಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ರಿ, ನಾನು ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ನಾನು ತೆಗೆದುಕೊಂಡಿದ್ದೇನೆ. ಅದನ್ನು ಒಂದು ಪಾತ್ರೆ ಒಳಗೆ ಹಾಕಿಬಿಡಿ. ಈ ಥರ ಹಾಕಿಕೊಂಡು ನಂತರ ಏನು ಮಾಡಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕಬೇಕು, ಒಂದು ಸ್ಪೂನ್. ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ರಿ. ಆಮೇಲೆ ಸ್ವಲ್ಪ ಅಜ್ವಾನ, ಜೀರಿಗೆ, ನಮಗಿನ್ನೂ ಬೇಕಂದ್ರೆ ಒಣ ಖಾರ ಪುಡಿ ಹಾಕೋಬಹುದು, ಮತ್ತು ಬಿಳಿ ಎಳ್ಳು. ನೀವು ಕರಿ ಎಳ್ಳಿದ್ರೂ ಕೂಡ ನೀವು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಎಳ್ಳಿದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಎಣ್ಣೆಯನ್ನು, ಕಾದಿರುವ ಎಣ್ಣೆಯನ್ನು ಈ ಹಿಟ್ಟಿಗೆ ಹಾಕಿಬಿಡಿ. ಸ್ವಲ್ಪ ತುಪ್ಪವನ್ನು ಹಾಕಿಬಿಡಿ, ಇಲ್ಲ ಬೆಣ್ಣೆಯನ್ನು ಹಾಕಿಬಿಡಿ. ಈ ರೀತಿ ಹಾಕಿದ ನಂತರ ಅದನ್ನೇನು ಮಾಡಬೇಕು, ಕಲಿಸ್ತಾ ಹೋಗಿ. ಈ ರೀತಿ ಕಲಸಿ ಎಲ್ಲ ಮಿಕ್ಸ್ ಆಗುವವರೆಗೂ ನೀವೇನು ಮಾಡಿರಿ, ಅದನ್ನು ಕಲಸ್ಕೊಂಡು, ಅಂದ್ರೆ ಅಲ್ಲಿ ಎಣ್ಣೆ ಹಾಕಿರ್ತೀವಲ್ಲ, ಗಂಟು ಉಳಿಬಾರ್ದಂತ ಕಲಿಸ್ತಾ ಹೋಗಬೇಕು. ಕಲಸಿದ ತಕ್ಷಣ ಏನು ಮಾಡಬೇಕು, ಸೊ ಸ್ವಲ್ಪ ನೀವು ನೀರನ್ನು ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ಈ ರೀತಿ ಸ್ವಲ್ಪ ನೀವು ಹಾಕಿಕೊಂಡು ಕಲಿಸ್ಬಿಡಿ. ಒಮ್ಮೆ ಭಾಳ ಹಾಕ್ಕೊಂಡ್ಬಿಟ್ರೆ ಅದು ಮೆದುವಾಗ್ಬಿಡುತ್ತೆ. ಮೆದು ಆದರೆ chakli ಚೆನ್ನಾಗಿ ಬರೋದಿಲ್ಲ. ನೋಡ್ರಿ, ನಾದಿಕೊಂಡ ಹಿಟ್ಟ ಈ ರೀತಿ ಆಗಿದೆ. ನೋಡ್ರಿ, ಯಾವ ರೀತಿನೂ ಕೈಗೆ ಹತ್ತಾ ಇಲ್ಲ. ಅದನ್ನೇನು ಮಾಡ್ರಿ, ಒಂದು ಇಪ್ಪತ್ತು ನಿಮಿಷ ಮುಚ್ಚಿಟ್ಬಿಡಿ. ನಂತರ chakli ಮನೆಯನ್ನು, ಈ ರೀತಿ chakli ಮನೆಯನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ತಗೊಂಡು ಅದನ್ನೇನು ಮಾಡಿ ನೀ ತೊಳ್ಕೊಂಡು ಆಮೇಲೆ ಈಗ ನೋಡಿ ಹಿಟ್ಟ ಹದವಾಗಿ ಬಂದಿದೆ. ಆ ಹಿಟ್ಟನ್ನು ಏನು ಮಾಡಬೇಕು, ಈ ರೀತಿ ಅದಕ್ಕೆ ಎಷ್ಟು ಹಿಡಿಸ್ತದ ಕಾಚೆ ಅಷ್ಟನ್ನು ಹಾಕಬೇಕು. ಹಾಕಿಕೊಂಡು ಏನು ಮಾಡಿ ಮೇಲಿನ ಮನೆಯೂ ಕೂಡ ಹಾಕಿ ಎರಡು ಕೈಗಳ ಸಹಾಯದಿಂದ ಪ್ರೆಶ್ ಮಾಡಿ ಈ ಥರ ಚಕ್ಲಿಯನ್ನು ರೆಡಿ ಮಾಡ್ಕೋರಿ. ನಿಮ್ಗೆ ದೊಡ್ಡ ಬೇಕಂದ್ರೆ ಇನ್ನೂ ಸ್ವಲ್ಪ ದೊಡ್ಡ ಮಾಡ್ಕೋರಿ, ಇಲ್ಲಾಂದ್ರೆ ಸ್ವಲ್ಪ ಮೀಡಿಯಮ್ ಸೈಜ್ ಬೇಕಂದ್ರೆ ಮೀಡಿಯಮ್ ಮಾಡ್ಕೋರಿ. ಈಗ ಒಂದು ಪಾತ್ರೆಯಲ್ಲಿ ನಾನು ಅಡುಗೆ ಎಣ್ಣೆ ಹಾಕಿ ಕಾಯಲಿಕ್ಕಿಟ್ಟಿದ್ದೆ, ಕಾದಿದೆ. ಆ ಮಾಡಿದಂತಹ chakli ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಎಣ್ಣೆಯಲ್ಲಿ ಹಾಕಿ ಕರಿತಾ ಇದ್ದೀನಿ ಈ ರೀತಿ.
ಇದು ಬರೀ ಅಕ್ಕಿ ಹಿಟ್ಟಿನಿಂದ ನಾನು ಮಾಡ್ಲಕತ್ತೇನ್ರಿ. ನೀವು ಇದೇ ರೀತಿ ಮನೆಯಲ್ಲಿ ಮಾಡಿ ನೋಡ್ರಿ, ಕುರು ಕುರು ಮಸ್ತ್ ಆಗ್ತಾವು. ಹಬ್ಬಕ್ಕೆ ಇದೇ ರೀತಿ ಯಾವುದೇ ಅಕ್ಕಿಯನ್ನು ನೆನೆ ಹಾಕಬೇಕಾಗಿಲ್ಲ, ಯಾವುದೇ ಅವಲಕ್ಕಿ ಹಾಕಬೇಕಾಗಿಲ್ಲ, ಬೀಸಬೇಕಾಗಿಲ್ಲ. ಕುರುಮ್ ಕುರುಮ್ chakli ರೆಡಿ ಆಗಿಬಿಡ್ತಾವ್ರಿ. ಒಂದ ನಿಮಿಷದಾಗ ಈ chakli ರೆಡಿ ಆಗ್ತಾವು. ಇಲ್ಲಿ ನೋಡ್ರಿ, ನಾನು ಇನ್ನೂ ಒಂದು ನಾನು ದೊಡ್ಡದಾಗಿ ಹಾಕಿಕೊಂಡಿದ್ದೇನೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನೀವು ಮನೆಯಲ್ಲಿ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ರೀತಿಯಾಗಿ ಈಗ ನಾನು ತೋರಿಸ್ತೀನಿ. ಕುರು ಕುರು ಅಂತ ಇದೆ akki chakli, ಎಷ್ಟು ಮೃದುವಾಗಿ ಪಳ್ಳಾಗಿ ಇದೆ. ಹೌದಾ? ತಿನ್ನಲು ಬಲು ರುಚಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Thank you.